ಮಂಗಳೂಡ್ಡೆಗೆ ಎರಡು ಸಾವಿರ ಕರ್ಕೊಂಡು ಹೋಗಿದ್ದಾರೆ ಮಾಜರಿಗೆ ಒಂದು ಸ್ಪಾಟ್ ಮಾಜರಿಗೆ ಕರ್ಕೊಂಡು ಹೋಗುವ ವೇಳೆಯಲ್ಲಿ ಅಲ್ಲೇ ಒಂದು ಮೂರು ಮನುಷ್ಯರ ಕಲೆ ಬರವು ಸಿಗುತ್ತೆ ಅಲ್ಲಿ ಅಲ್ಲೇ ಪಕ್ಕದ ಒಂದು ಹತ್ತು ಫೀಟಲ್ಲಿ ನಂತರ ಎರಡನೇ ಸಲ ಮಾಜರ ಹೋಗುವಾಗ ಕೆಳಗಡೆ ಎಣ್ಣೆಗಳ ರಾಶಿ ಕಮ್ಮಿ ಕಾಣುವಂತ ಒಂದು ಐದು ಎಷ್ಟೆಷ್ಟು ಅತ್ಯಾಚಾರ ಕೊಲೆಗಳಾಗಿದ್ದಾವೆ ಎಷ್ಟೆಷ್ಟು ಮಂದಿ ಒಡೆದು ನಾವು ಸಾಯಿಸಿದ್ದೇವೆ ನಮ್ಮ ಹತ್ರ ಸಾಯಿಸಿದ್ದಾರೆ ಯಾವ ಯಾವ ರೀತಿಯಲ್ಲಿ ನಾವು ಹೆಣಗಳನ್ನು ಊತಾಕಿದ್ದೇವೆ ಯಾವ ಯಾವ ರೀತಿಯಲ್ಲಿ ಭಿಕ್ಷುಕರಿಗೆ ಒಡೆದಿದ್ದೇವೆ ಅವರನ್ನು ಕೊಂದು ಸಾಯಿಸಿದ್ದೇವೆ ಅಂಥ ಮಾಹಿತಿಯನ್ನು ಎಂದರೆ ಇಡೀ ಜಗತ್ತೇ ಬೆಚ್ಚಿ ಬೀಳುವಂಥ ಒಂದು ಸತ್ಯವನ್ನು ನನ್ನ ಹತ್ರ ಬಿಚ್ಚಿ ಅವನ ಮನದಾಳದ ಮಾತನ್ನು ಹೇಳಿದಂಥ ಒಬ್ಬ ಚಿನ್ನಯ್ಯ ಅನ್ನುವಂಥ ಧರ್ಮಸ್ಥಳದಲ್ಲಿ ಹಣ ಓತಾಕುವಂಥ ಒಬ್ಬ ವ್ಯಕ್ತಿ ಸೆಪ್ಟೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತ ಮೂರರಂದು ಇಲ್ಲಿಗೆ ಬಂದು ಅವನ ಹೆಂಡತಿ ಅವನು ಅವನ ಅಕ್ಕ ಬಂದು ನನ್ನ ಮನೆಯಲ್ಲಿ ನಮಗೂ ಕೂಡ ಅನ್ಯಾಯ ಆಗಿದೆ ನನ್ನ ಮನೆ ಹೆಣ್ಣು ಮಗಳನ್ನು ಕೂಡ ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ತದನಂತರ ಸೌಜನ್ಯ ಪ್ರಕರಣ ಆಗ್ತದೆ ಆ ಪ್ರಕರಣದಲ್ಲಿ ನೀನೇ ಒಪ್ಕೊಳ್ಬೇಕು ನಿನಗೆ ಎನಿಸಲಾಗದಷ್ಟು ದುಡ್ಡು ಕೊಡ್ತೇವೆ ಮೂರು ತಿಂಗಳು ಜೈಲಲ್ಲಿ ಇದ್ದು ಬಾ ನಿನ್ನನ್ನು ನಾವೇ ಬಿಡಿಸ್ತೇವೆ ಅನ್ನುವಂಥ ಒಂದು ವಿಡಿಯೋ ರೆಕಾರ್ಡನ್ನು ಮಾಡಿ ರಾಜೇಂದ್ರ ದಾಸ್ ಅನ್ನುವಂಥ ಒಬ್ಬ ವೀಡಿಯೋ ರೆಕಾರ್ಡ್ ಕೂಡ ಮಾಡಿದ್ದಾನೆ ಅಂತ ಹೇಳುವಂಥ ಮಾಹಿತಿಯನ್ನು ಕೊಟ್ಟು ಪರಿಪರಿಯಾಗಿ ಆ ಒಂದು ಧರ್ಮಸ್ಥಳದಲ್ಲಿ ಅವನಿದ್ದಂಥ ಅಷ್ಟು ವರ್ಷಗಳಲ್ಲಿ ಎಲ್ಲೆಲ್ಲಿ ಏನೇನನ್ನು ಮಾಡಿದ್ದಾನೆ ಬರೀ ಒಂದು ಒಂದೂವರೆ ಗಂಟೆ ವೀಡಿಯೋ ಇನ್ನೂ ಬೇಕಾದರೆ ಇನ್ನೊಂದು ಎರಡು ದಿವಸ ನೀವು ವೀಡಿಯೋ ಮಾಡ್ತಾನೆ ಇರಿ ನಾನು ಅಲ್ಲಿ ಎಲ್ಲೆಲ್ಲಿ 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 ಪುದೆಯ ಮಧ್ಯದಲ್ಲಿ ಕಲ್ಲಿನ ಮಧ್ಯದಲ್ಲಿ ಮಾರ್ಗದ ಬದಿಯಲ್ಲಿ ಎಲ್ಲೆಲ್ಲಿ ಹೆಣ ಹಾಕಿದ್ದೇನೆ ಅನ್ನುವಂಥದ್ದವನ್ನು ಎಲ್ಲವನ್ನೂ ನಾನು ತಿಳಿಸ್ತೇನೆ ಅಂತ ಹೇಳಿದ್ದೇನೆ ನಾನು ಹೇಳಿದೆ ನಮ್ಗೆ ಇದೆಲ್ಲ ಸ್ಟೋರಿಗಳು ಬೇಡ ನಮಗೆ ಪ್ರಮುಖವಾದ ಕೆಲವು ಅಂಶಗಳನ್ನು ತಿಳಿಸಿ ಯಾಕಂತ ಹೇಳಿದ್ರೆ ಇವತ್ತಲ್ಲ ನಾಳೆ ಸೌಜನ್ಯನ ಕೇಸು ಕೋರ್ಟಿಗೆ ಹೋಗ್ಬೋದು ನ್ಯಾಯಕ್ಕೋಸ್ಕರ ಎಲ್ಲಿ ಬೇಕಾದರೂ ನಾವು ಹೋಗ್ಬೋದು ಯಾವ ರೀತಿಯ ಹೋರಾಟವನ್ನು ಮಾಡಬಹುದು ಅನ್ನುವಂಥ ದೃಷ್ಟಿಯಿಂದ ಅವನಿಗೆ ಮನವರಿಕೆ ಮಾಡ್ತೇನೆ ಅವನು ಹೇಳ್ತಾನೆ ಆಯಿತು ನಾನು ಯಾವುದೇ ಒತ್ತಿನಲ್ಲಿ ಬಂದು ಸತ್ಯವನ್ನು ಹೇಳ್ತೇನೆ ಹೇಳಿ ಮನ ಬಿಚ್ಚಿ ಒಂದು ಒಂದೂವರೆ ಗಂಟೆ ಕಾಲ ನಿರರ್ಗಳವಾಗಿ ಮಾತಾಡ್ತಾನೆ ನೂರಾರು ಹೆಣಗಳ ಬಾಡಿ ತೆಕ್ ತೆಗೆದುಕೊಡ್ತೇನೆ ಅಂತ ಹೇಳಿ ಬಂದವನನ್ನು ಬಾಯಿ ಮುಚ್ಚಿಸಿದವರು ಯಾರು ಆ ಹೊತ್ತಿನಲ್ಲೇ ವಿಠಲಗೌಡರನ್ನು ತನಿಖೆಗೆ ತಗೊಂಡು ಹೋಗ್ತಾರೆ ಮಟ್ಟಣ್ಣನವರು ತನಿಖೆ ತಕೊಂಡು ಹೋಗ್ತಾರೆ ಜಯಂತ್ ಟಿಯನ್ನು ತನಿಖೆ ತಗೊಂಡು ಹೋಗ್ತಾರೆ ಪ್ರದೀಪನನ್ನು ತನಿಖೆಗೆ ತಕೊಂಡು ಹೋಗ್ತಾರೆ ಅಭಿಷೇಕ್ ತನಿಖೆಗೆ ತಗೊಂಡು ಹೋಗ್ತಾರೆ ಮುನಪನ್ನು ತನಿಖೆಗೆ ತಕೊಂಡು ಹೋಗ್ತಾರೆ ನನ್ನ ಮನೆಯಲ್ಲೂ ತನಿಖೆ ಆಗುತ್ತೆ ಎಲ್ಲವಾದ ಮುಗಿದ ಮೇಲೆ ವಿಠಲ್ಗೌಡ್ರನ್ನು ತನಿಖೆಗೆ ತೆಗೊಂಡು ಹೋಗುವಂಥದ್ದು ಬುರುಡೆ ಕೊಂಡೋದ ಪ್ರಕರಣದಲ್ಲಿ ಇದ್ದವರು ಸತ್ಯಾಂಶವನ್ನು ಐ ಟಿಗೆ ಮನವರಿಕೆಯನ್ನು ಮಾಡಿದ್ದಾರೆ ಆ ದೃಷ್ಟಿಯಿಂದ ಗೌಡ್ರನ್ನು ಆ ಬುರುಡೆ ತೆಗೆದಂಥ ಜಾಗಕ್ಕೆ ಕೊಂಡೋಗ್ತಾರೆ ರಾತ್ರಿ ಹೊತ್ತಿಗೆ ಅದಾಗಲೇ ಆ ಬುರುಡೆಯ ಆಸುಪಾಸಿನಲ್ಲಿ ಎರಡು ಬುರುಡೆಗಳು ಸಿಗ್ತವೆ ಮೂಳೆಗಳು ಕಾಣ್ತವೆ ಅಲ್ಲಿ ಬಂದಂತ ಎಸ್ ಐ ಟಿ ಅಧಿಕಾರಿಗಳು ಬೆಚ್ಚಿ ಬೀಳ್ತಾರೆ ಅರೆ ಇದೇನಪ್ಪ ವಿಠಲ್ಗೌಡ್ರು ತೆಗ್ದಂತ ಬುರುಡೆಯನ್ನು ತೋರಿಸಲಿಕ್ಕೆ ಬಂದವರು ಇಲ್ಲಿ ಎರಡು ಬಾಡಿ ಇನ್ನು ಕಾಣ್ತದೆ ಎರಡು ಬುರುಡೆ ಇನ್ನು ಕಾಣ್ತದೆ ಎಲುಬುಗಳ ತುಂಡುಗಳು ಕಾಣ್ತವೆ ಅಂತ ಹೇಳಿದ್ರೆ ಇಡೀ ಎಸ್ ಐ ತಂಡ ಎಲ್ಲರ ಮನಸ್ಸು ಅನ್ನಿಸ್ತದೆ ಅವರಿಗೆ ಇದು ವಿಠಲ್ಗೌಡ್ರ ವಿವರಣೆಯನ್ನು ಕೊಡ್ತಾರೆ ಅದೆಲ್ಲ ಆದ ಮೇಲೆ ಎರಡು ದಿವಸದ ಮೇಲೆ ವಿಠಲ್ಗೌಡರ ಸ್ಟೇಟ್ಮೆಂಟ್ ಅಲ್ಲಿ ಇರ್ತದೆ ಅವರು ಹೇಳುವ ಪ್ರಕಾರ ಅವರು ಮಾತಾಡಿದನ್ನು ಕೇಳಿದ್ದೇನ ನಾನು ಐದು ಮಾನವನ ಬುರುಡೆ ಮತ್ತು ಎಲುಬುಗಳು ಅಲ್ಲಿ ಕಾಣ್ತವೆ ಇಡೀ ಎಸ್ ಐ ಟಿ ಟೀಮ್ ದಂಗಾಗಿ ಹೋಗ್ತದೆ ಇದು ಒಂದನೇ ದಿನ ಎರಡು ದಿವಸದ ಹಿಂದೆ ಬುರುಡೆ ತೋಸುವ ಜಾಗದಲ್ಲಿ ಎರಡು ಆಸುಪಾಸಿನಲ್ಲಿ ಐದು ಹಾಗಾದ್ರೆ ಬಂಗ್ಲೆ ಗುಡ್ಡೆ ಅನ್ನುವಂಥದ್ದು ಮಹಾಭಾರತದ ಯುದ್ಧದಲ್ಲಿ ಮಡಿದಂತ ಬುರುಡೆಗಳು ರಾಶಿಗಳನ್ನು ನಮಗೆ ನಾವು ಟಿವಿಯಲ್ಲೆಲ್ಲ ಕಾಣ್ತೇವಲ್ಲ ಅದೇ ರೀತಿ ಕಾಣ್ತಾ ಉಂಟಂತೆ ಹಾಗಾದ್ರೆ ಏನದು ಅದು ಕೂಡ ನಾಲ್ಕು ದೊಡ್ಡವರ ಬಾಡಿಯಾಗಿ ಕಾಣ್ತಾ ಉಂಟದು ಮೂಲೆಗಳೆಲ್ಲ ನೋಡುವಾಗ ಅದರಲ್ಲಿ ಹೆಣ್ಣು ಮಕ್ಕಳ ಒಂದು ಬುರುಡೆ ಸಣ್ಣದಾಗಿ ಕಾಣುವಂಥದ್ದು ಹೆಣ್ಣು ಮಕ್ಕಳ ಮಕ್ಕಳಿದ್ದು ಇರಬಹುದು ಅನ್ನಿಸ್ತಾರೆ ಅಲ್ಲಿ ಸೀರೆ ಬಾ ಬಾರಿ ಬಟ್ಟೆ ಬರೆಗಳೆಲ್ಲ ಇದ್ದಾವೆ ಅಲ್ಲಿ ಬೇರೆ ಬೇರೆ ರೀತಿಯ ಬಟ್ಟೆ ಬರೆಗಳೆಲ್ಲ ನಾವು ನೋಡಿದ್ದೇವೆ ಅಂತ ಹೇಳ್ತಾರೆ ಗೌಡರು ಒಂದು ಮಗುವಿನ ಬಾಡಿ ಇದೆ ಅಂತೇಳಿ ಆ ಮಗುವಿನ ಬಾಡಿಯ ಸುತ್ತ ಆರರಿಂದ ಏಳು ಮಣ್ಣಿನ ಕುಡಿಕೆಗಳಿದ್ದಾವೆ ನನಗೆ ಅನಿಸ್ತದೆ ಆ ಜಾಗದಲ್ಲಿ ನರಬಳಿ ಕೊಟ್ಟಿದ್ದಾರೆ ಧರ್ಮಸ್ಥಳ ಗ್ರಾಮದಲ್ಲಿ ನರಬಳಿ ಕೂಡ ನಡೀತಿದೆ ಅನ್ನುವಂತ ಸಂಶಯ ಇವತ್ತು ಎಸ್ ಐ ಟಿಗೆ ಬಂದಿರಬಹುದು ಇವತ್ತು ಜಗತ್ತು ನೋಡಬೇಕು ಏನು ಸುಳ್ಳು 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 ಬರ್ದಂತ ಮಾಧ್ಯಮಗಳು ಇವತ್ತು ನೆಲ ಕಚ್ಚಿ ಹೋಗ್ಬೇಕು ಇದು ಸೌಜನ್ಯಗಳ ಶಾಪ ನಾನು ಇದನ್ನು ಹದಿಮೂರು ವರ್ಷದಿಂದ ಹೇಳ್ತಾ ಬರ್ತಾ ಇದ್ದೇನೆ ಸೌಜನ್ಯ ಅನ್ನುವಂಥದ್ದು ಶಕ್ತಿ ಅದು ಅಣ್ಣಪ್ಪನ ಶಕ್ತಿ ಅದು ಭಗವಾನ್ ಮಂಜುನಾಥ ದೇವರ ಶಕ್ತಿ ಅದು ಮುಂದಿನ ದಿನಗಳಲ್ಲಿ ಸತ್ಯಮೇವ ಕಂಡೇ ಕಾಣ್ತೇವೆ ನಾವು ಚಿನ್ನಯ್ಯ ಇಷ್ಟು ಮಾತಾಡಿದ ಮೇಲೆ ಒಂದೂವರೆ ಗಂಟೆ ವಿಡಿಯೋ ಇವತ್ತು ಎಸ್ ಐಟಿಗೆ ಮುಟ್ಟಿಸ್ತೇನೆ ನಾನು ಈಗ ಸೆಪ್ಟೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ತ ಮೂರರಂದು ಬಂದು ಕೊಟ್ಟಂತ ಮಾಹಿತಿ ಅವನು ಪ್ರಥಮತವಾಗಿ ಅವನು ಯಾರು ಏನು ಅಂತ ಗೊತ್ತಿಲ್ಲ ಫೋನ್ ಅಲ್ಲಿ ಮಾತಾಡಿದ್ದಾನೆ ಬಂದು ಹೇಳಿಕೆ ಕೊಟ್ಟಿದ್ದಾನೆ ಇವತ್ತಲ್ಲ ನಾಳೆ ಯಾವತ್ತಿದ್ರು ಒಂದು ಕಾನೂನು ರೀತಿಯ ಸಮರ ಆಗುವಾಗ ಅದಕ್ಕೆ ಕೊಡ್ಲಿಕ್ಕೆ ಬೇಕಾಗ್ತದೆ ಒಂದು ವಿಡಿಯೋ ಮಾಡಿಬಿಟ್ಟು ಹೋಗಪ್ಪ ನನ್ನಿಂದ ಸಾಧ್ಯ ಇಲ್ಲ ಇದೆಲ್ಲ ನೀನು ಹೇಳುವಂಥದ್ದು ನೋಡಿದ್ರೆ ಇದು ಮಹಾಭಾರತದ ಕುರುಕ್ಷೇತ್ರ ಕಂಡಂಗೆ ಆಗ್ತಾ ಇದೆ ನನಗೆ ಅಂತ ಸಂದರ್ಭ ಬಂದಾಗ ನಿನ್ನನ್ನು ಕರಿತೇನೆ ಅಂತ ಹೇಳಿದ್ದೇನೆ ಅವನನ್ನು ಷಡ್ಯಂತ್ರ ಮಾಡಿ ತಡೆ ಹಿಡಿದವರು ಯಾರು ಇದರಲ್ಲಿ ಯಾವುದೇ ಒಬ್ಬ ಪ್ರಭವಿ ರಾಜಕಾರಣಿ ಇದ್ದಾನೆ ಇವನು ಮುಂದೆ ಹೆಸರು ಹೇಳ್ತಾನೆ ಯಾರು ಅಂತ ಹೇಳಿ ಮಾಡಿದ್ದು ನಾನು ಇವತ್ತು ಅದನ್ನು ಹೇಳೋದಿಲ್ಲ ಒಬ್ಬ ಪ್ರಭಾವಿ ರಾಜಕಾರಣಿಯಿಂದಲೇ ಇದಾಗಿರುವಂಥದ್ದು ಬರೇ ಎರಡು ಜಾಗದಲ್ಲಿ ನೋಡಿರುವಂಥದ್ದು ಬರೇ ಎರಡು ಜಾಗದಲ್ಲಿ ಒಂದು ವೇಳೆ ಇಡೀ ದಿವಸ ವಿಠಲ್ ಗೌಡ್ರು ಆ ಗುಡ್ಡೆಯಲ್ಲಿ ಒಂದೇ ಗುಡ್ಡೆಯಲ್ಲಿ ತಿರುಗಿದೆ ಇಡೀ ಧರ್ಮಸ್ಥಳದ ಆಸುಪಾಸಿನ ಎಲ್ಲ ಗುಡ್ಡೆ ತಿರುಗಿದ್ರೆ ನನ್ನ ಲೆಕ್ಕದಲ್ಲಿ ನೂರಾರು ಅಲ್ಲ ಕುರುಕ್ಷೇತ್ರದಲ್ಲಿ ಹೇಗೆ ಹೆಣಗಳ ರಾಶಿ ಕಾಣ್ತೇವೆ ನಾವು ಚಿತ್ರದಲ್ಲಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ಹೆಣಗಳ ರಾಶಿ ಹಿಂದೆ ಬರಲಿಕ್ಕಿದೆ ಹೊರಗಡೆ ಬರಲಿಕ್ಕಿದೆ ನಿವೃತ್ತ ಜಡ್ಜಸ್ಗಳ ಟೀಮ್ ಮಾಡಿ ಇಲ್ಲಿ ಒಂದು ನ್ಯಾಯಾಂಗ ತನಿಖೆಯನ್ನೇ ನಡೆಸಬೇಕು ಅಂತ ಹೇಳಿ ಧರ್ಮಸ್ಥಳದಲ್ಲಿ ನ್ಯಾಯಾಂಗ ತನಿಖೆಯನ್ನೇ ನಡೆಸಬೇಕು ಇವತ್ತು ಎಸ್ ಐ ಟಿಯ ಮೇಲೆ ಕೂಡ ಪ್ರಭಾವಿ ವ್ಯಕ್ತಿಗಳು ಪ್ರಭಾವವನ್ನು ಬೀರುವಂಥದ್ದು ನಾವು ಕಾಣ್ತೇವೆ ಮೊನ್ನೆ ಮೊನ್ನೆ ಕೆಲವರು ಸಾಕ್ಷಿದಾರರು ಕಂಪ್ಲೇಂಟ್ ಕೊಡಲಿಕ್ಕೆ ಹೋದಾಗಲೂ ಕೂಡ ಆಯ್ತಾಯ್ತು ಕಂಪ್ಲೇಂಟ್ ಕೊಡಿ ಇನ್ನೊಂದು ಹದಿನೈದು ದಿವಸ ಅಲ್ಲಿ ಬಟ್ಟೆ ಇದೆ ಇಲ್ಲಿ ಅಂಗಿ ಇದೆ ಇಲ್ಲಿ ಸೀರೆ ಇದೆ ಇದನ್ನೆಲ್ಲ ಹೇಳ್ತೀರಲ್ವಾ ಎಲ್ಲ ಬೆತ್ತಲಾಗ್ತಿರಿ ಎಲ್ಲ ಜೈಲುಗಳು ಆಗ್ತೀರಿ ಎಲ್ಲ ನಿಮ್ಮ ಜಾಗಗಳನ್ನು ಮಾಡಬೇಕು ಬಂದು ಕಂಪ್ಲೇಂಟ್ ಕೊಡ್ತೀರಲ್ಲ ನೀವೇ ಅನುಭವಿಸಕ್ಕೆ ಮುಂದೆ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ನಾವು ಹೇಳೋದು ಈ ಎಸ್ ಐ ಟಿಯಲ್ಲಿ ಯಾವ ತರದ ಅಧಿಕಾರಿಗಳನ್ನು ಜೋಡಿಸಿಕೊಂಡಿದ್ದಾರೆ ಅನ್ನುವಂಥ ಎದರಿಕೆ ಆಗ್ತಾ ಇದೆ ನಮಗೆ ಇವತ್ತು ಏನು ಹಿರಿಯ ಅಧಿಕಾರಿಗಳು ಕರೆಕ್ಟ್ ಆಗಿ ಇದನ್ನು ನಿಭಾಯಿಸ್ತಿದ್ರೆ ಇಲ್ಲಿ ಕೆಳಗಿನ ಸ್ತರದ ಅಧಿಕಾರಿಗಳು ಒಬ್ಬ ಕಂಪ್ಲೇಂಟ್ ಬರುವವನ್ನೂ ಕೂಡ ಬೆದರಿಸುವಂತಹ ಕೆಲಸ ಅಲ್ಲಿ ನಡೀತಾ ಇದೆ ಇದರ ಬಗ್ಗೆ ನಮ್ಮ ಲೀಗಲ್ ಟೀಮ್ ನಲ್ಲಿ ನಾವು ನಿತ್ಯ ಚರ್ಚೆಯನ್ನು ಮಾಡ್ತಿದ್ದೆ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ಮಾಡಲಿಕ್ಕೆ ತಯಾರಿದ್ದೇವೆ ನಾವು ನಾನು ಮೇಲಾಧಿಕಾರಿಯವರಿಗೆ ಮನವಿಯನ್ನು ಮಾಡ್ತಾ ಇದ್ದೇನೆ ದಯವಿಟ್ಟು ನಿಮ್ಮ ಐ ಪಿ ಎಸ್ ಐ ಎ ಎಸ್ ಅಧಿಕಾರಿಗಳ ಮೇಲೆ ನಮಗೆ ನಂಬಿಕೆ ಇದೆ ಅದನ್ನು ಸರಿ ಮಾಡುವಂತ ಕೆಲಸವನ್ನು ತಾವುಗಳು ಮಾಡಬೇಕು ಯಾಕಂತ ಹೇಳಿದ್ರೆ ನಾವು ಹದಿಮೂರು ವರ್ಷದ ಹಿಂದೆ ಏನು ಪೊಲೀಸ್ ಇಲಾಖೆಯಿಂದ ಆದಂತ ತಪ್ಪಿನಿಂದ ಈ ಹೋರಾಟ ಇವತ್ತು ಕೂಡ ನಡೀತಿದೆ ಇದು ಜನರಿಂದ ಆದಂತ ತಪ್ಪಲ್ಲ ಕಾನೂನು ಪಾಲಕರಿಂದ ಮತ್ತು ಪೊಲೀಸ್ ಇಲಾಖೆಯಿಂದ ಅದು ರಾಜಕಾರಣಿಗಳಿಂದ ಆದಂತ ಪ್ರಮದ ಇದು ಆ ಪ್ರಮದವನ್ನು ನೀವೇ ಮುಗಿಸಿಕೊಡ್ಬೇಕು ವಿನಃ ಸಾರ್ವಜನಿಕರ ದಲಕ್ಕೆ ನೀವು ಕಟ್ಟಬಾರ್ದು ಇವತ್ತು ವಿಠಲ್ ಗೌಡ್ರ ಮುಖಾಂತರವೇ ಎಲ್ಲಾ ಹೊರಗಡೆ ಬರುವಂತ ಎಂಟು ಬಾಡಿಗಳು ಇವತ್ತು ಎರಡೇ ಸಲ ಹೋಗಿದ್ದವರು ಆ ಜಾಗಕ್ಕೆ ಎಂಟು ಬಾಡಿಗಳು ಕಾಣಲಿಕ್ಕೆ ಸಿಕ್ಕಿದವೆ ಅಂತ ಹೇಳಿದ್ರೆ ಎಸ್ ಐ ಟಿಲಿ ಕೂಡ ಒಳ್ಳೆ ಅಧಿಕಾರಿಗಳಿದ್ದಾರೆ ನಾನು ವಿನಂತಿ ಮಾಡುವಂತದ್ದು ಆದಷ್ಟು ಬೇಗ ಆ ಎಲ್ಲ ಬಾಡಿಗಳನ್ನು ಹೊರಗೆ ತೆಗೆಯುವಂಥ ಪ್ರಕ್ರಿಯೆ ಆಗಲಿ ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಹಿಂದೂಗಳಿಗೆ ಮುಕ್ತವಾಗಿ ಅಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡುವಂಥ ಒಂದು ಶಕ್ತಿ ಕೇಂದ್ರ ಆಗಲಿ ಅದು ಇದು ನಮ್ಮ ಆಶಯ ಇರುವಂಥದ್ದು ನಾವು ಎಲ್ಲೂ ಕೂಡ ಯಾರ ಮೇಲೆ ಆರೋಪವನ್ನು ಮಾಡುವುದಿಲ್ಲ ನಾವು ಅಲ್ಲಿ ಯಾರು ಯಾರು ಅತ್ಯಾಚಾರಿಗಳನ್ನು ಮಾಡಿದ್ದಾರ ಯಾರು ಅತ್ಯಾಚಾರಿಗಳು ಇದ್ದಾರೋ ಯಾರು ಕಾಮಂದರುಗಳು ಇದ್ದಾರೋ ಯಾರು ಇದ್ದಾರೋ ಅವರನ್ನು ಎಲ್ಲ ಜೈಲಿಗೆ ಒಳಗಡೆ ಕಳಿಸುವ ತನಕ ನಾವು ನಿದ್ದೆ ಮಾಡುವುದಿಲ್ಲ ಸೌಜನ್ಯ ಪರ ಹೋರಾಟಗಾರರು ನಮಗೆ ಸಂಶಯ ಬರ್ತಾ ಇದೆ ನೀವೆಲ್ಲ ಧರ್ಮಸಭೆಗಳನ್ನು ಮಾಡುವಂಥವರು ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವಂಥ ಒಂದು ದೊಡ್ಡ ಷಡ್ಯಂತ್ರ ಪಿತೂರಿಗಳನ್ನು ನೀವು ಮಾಡ್ತಾ ಇದ್ದೀರಿ ಈ ಧರ್ಮಸಭೆ ಮಾಡುವಂತ ಪಾಪಿಗಳು ನಿಮಗೆ ಧರ್ಮದ ಬಗ್ಗೆ ನಂಬಿಕೆ ಇಲ್ಲದಂತವರು ನೀವೆಲ್ಲ ನಿಮಗೆ ದೇವಸ್ಥಾನ ಯಾರ್ದು ಅಂತ ಗೊತ್ತಿಲ್ಲ ದೇವರು ಯಾರ್ದು ಅಂತ ಗೊತ್ತಿಲ್ಲ ಧರ್ಮ ಅಂದ್ರೆ ಏನಂತ ಗೊತ್ತಿಲ್ಲದವರು ಧರ್ಮಸ್ಥಾಪನೆಗೆ ಹೊರಟಿದ್ದಾರೆ ನಿಮ್ಮಂತವರಿಂದ ಧರ್ಮಸ್ಥಾಪನೆ ಅಲ್ಲ ಧರ್ಮ ಅಧೋಗತಿಗೆ ಸನಾತನ ಹಿಂದೂ ಧರ್ಮ ಅಧೋಗತಿಗೆ ಹೋಗ್ತದೆ ನಾವಂತೂ ಸೌಜನ್ಯಳಿಗೆ ಆ ಡಬ್ಬಲ್ ಮಾಡ್ರ ನಾರಾಯಣ ಮಾವುತ ಯಮುನಾ ಪದ್ಮಲತಾ ವೇದವಲ್ಲಿ ಎಷ್ಟೋ ಹೆಣ್ಮಕ್ಳನ್ನಲ್ಲಿ ಕರ್ಕೊಂಡಿದ್ದೇವೆ ನಾವಂತದಕ್ಕೆ ಉತ್ತರ ಸಿಗದೆ ವಿರಾಮಿಸುವಂತ ಪರಿಸ್ಥಿತಿ ಇಲ್ಲ ನೀವು ಎಷ್ಟು ಬೇಕಾದ್ರೆ ಸುಳ್ಳು ಕೇಸುಗಳನ್ನು ಹಾಕಿ ನಾನು ಪೊಲೀಸ್ ಇಲಾಖೆಗೆ ಮನವಿಯನ್ನು ಮಾಡ್ತೇನೆ ದಯವಿಟ್ಟು ನಿಮ್ಮ ಮನೆಯಲ್ಲಿ ಕೂಡ ಹೆಣ್ಣು ಮಕ್ಕಳಿದ್ದಾರೆ ನಿಮ್ಗೂ ಒಂದು ತಾಯಿ ಇದೆ ನಿಮ್ಗೂ ಅಕ್ಕ ಇದೆ ನಿಮ್ಗೂ ತಂಗಿ ಇದೆ ನಿಮ್ಗೂ ಅಮ್ಮ ಇದೆ ನೆನಪಿಸ್ಕೊಳ್ಳಿ ನೀವುಗಳೆಲ್ಲ ಆ ವಿಠಲ್ ಗೌಡ್ರು ಆ ವಿಡಿಯೋದಲ್ಲಿ ಹೇಳ್ತಾರೆ ಸಣ್ಣ ಮಗು ಅದರ ಸುತ್ತ ಮಣ್ಣಿನ ಮಡಕೆಗಳು ಮಾನವ ನರಬಳಿ ಆಗಿದೆ ಅಲ್ಲಿ ಇದಕ್ಕೆ ಉತ್ತರ ಕೊಡಿ ಪೊಲೀಸ್ನವರು ಇದಕ್ಕೆ ಉತ್ತರ ಕೊಡಿ ರಿಸರ್ವ್ ಫಾರೆಸ್ಟ್ನವರು ಇದಕ್ಕೆ ಉತ್ತರ ಕೊಡಿ ರೆವೆನ್ಯೂ ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡಿ ಧರ್ಮಸ್ಥಳ ಗ್ರಾಮ ಪಂಚಾಯತ್ ರಿಸರ್ವ್ ಫಾರೆಸ್ಟ್ ಅನ್ನು ಸ್ಮಶಾನ ಅಂತ ಹೇಳಿ ಹಣ ಪಟ್ಟಿ ಕಟ್ತಾ ಇದ್ದಾರೆ ಇವರು ಮಾಬಲ್ ಶೆಟ್ಟಿ ಹೇಳ್ತಾನೆ ನಾನು ಎಪ್ಪತ್ತು ಹಾಕಿದ್ದೇನೆ ಹಾಗಾದ್ರೆ ಗೌಡ್ರು ಬರೇ ಎರಡು ಸಲ ಹೋಗಿ ಬಂದು ನೋಡಿದ್ದು ಎಂಟು ಬುರುಡೆ ಆಗದ್ರೆ ಇವರೆಲ್ಲ ಹಾಕಿದ ಬುರುಡೆಗಳು ಅಲ್ಲಿ ಅಲ್ಲೇ ಇರಬೇಕಲ್ಲ ಪಾಯಿಂಟ್ ಒಂದರಿಂದ ಐದರ ತನಕ ರಿಸರ್ವ್ ಫಾರೆಸ್ಟ್ ಮಣ್ಣು ಯಾರು ತೆಗ್ದದ್ದು ಸ್ವಾಮಿ ಅದು ಐ ಟಿ ತನಿಖೆಯಲ್ಲಿ ಬರಬೇಕು ಆ ಮಣ್ಣು ಯಾರು ತೆಗ್ದಿದ್ದು ಯಾರು ಪಿ ಬಂದದ್ದು ಆ ಪಿ ಅವನಿಗೆ ದುಡ್ಡು ಯಾರು ಕೊಟ್ಟದ್ದು ರಿಸರ್ವ್ ರಿಸರ್ವ್ ಫಾರೆಸ್ಟ್ ನ ಇಲಾಖೆಯವರು ಕೊಟ್ಟದ್ದ ಆ ರೆವೆನ್ಯೂ ಭೂಮಿಯ ಮೇಲೆ ಮಣ್ಣು ಹಾಕಿದವರು ಯಾರು ಅವ್ರ ಮೇಲೆ ಎಫ್ಐಆರ್ ಆಗ್ಬೇಕಲ್ಲ ಮಣ್ಣು ಯಾರು ಹಾಕಿದ್ದು ಲೈಟಿಂದ ತಂದ ಹಾಕಿದ್ದಲ್ಲ ಆಕಾಶದಿಂದ ಬಿದ್ದ ಹತ್ತು ಹತ್ತು ಫೀಟ್ ಹದಿನೈದು ಹದಿನೈದು ಫೀಟ್ ಮಣ್ಣು ಹಾಕಿ ಅಲ್ಲಿ ಊತಂತ ಎಲ್ಲಾ ಬೋಡಿಗಳನ್ನು ನಾಶ ಮಾಡಿದ್ದಾರೆ ಅಲ್ವ ಮಣ್ಣಿನ ಅಡಿಗೆ ಹಾಕಿ ಮಣ್ಣಿನ ಅಡಿಯಲ್ಲಿ ಇದ್ದದ್ದನ್ನು ತೆಗೆದೇ ಹಾಕಿರ್ಬೇಕು ಮಣ್ಣು ಇದು ತನಿಖೆ ಆಗ್ಬೇಕಲ್ಲ ಆ ಮಣ್ಣು ಎಲ್ಲಿಂದ ತಂದ ಹಾಕಿದ್ದಾರೆ ಆ ತಂದಾಕಿದ ಮಣ್ಣಿನಲ್ಲಿ ಇದ್ದಂತ ಮಣ್ಣಿನಲ್ಲಿ ಇದ್ದಂತ ಸ್ಕೆಲೆಟಿನ್ಗಳು ಬಾಡಿಗಳು ಎಲ್ಲೋ ಹೋಗಿದ್ದಾವೆ ಕುಲಂಕುಷವಾಗಿ ತನಿಖೆ ಆಗ್ಬೇಕು ಧರ್ಮಸ್ಥಳದ ಪೂರ್ತಿಯ ಅರಣ್ಯ ಪ್ರದೇಶಗಳು ರಿಸರ್ವ್ ಫಾರೆಸ್ಟ್ ಇರಲಿ ಫಾರೆಸ್ಟ್ ಇಲಾಖೆ ಇರಲಿ ರೆವಿನ್ಯೂ ಜಾಗಗಳಿರಲಿ ಏನು ಅಲ್ಲಿ ಆ ಸ್ಮಶಾನದ ಜಾಗಕ್ಕೆ ಏನು ಕಂಪೌಂಡ್ ಹಾಕಿದಾರ ಅದರ ಸುತ್ತಮುತ್ತ ಅನಧಿಕೃತವಾಗಿ ಹಾಕಿದಂತ ಎಲ್ಲಾ ಬಾಡಿಗಳನ್ನು ತೆಗಿಬೇಕು ಎಸ್ ಐ ಟಿ ಅವರು ಮನವಿ ಮಾಡ್ತೇನೆ ನಾನು ಎಲ್ಲ ಅನಧಿಕೃತವಾಗಿ ಯಾವುದೇ ಬಾಡಿಗಳನ್ನು ಪೋಸ್ಟ್ ಮಾರ್ಟಮ್ ಮಾಡದೆ ಊತಂತದ್ದು ಇದೆ ಅಲ್ಲಿ ತಕ್ಷಣವಾಗಿ ಅದಕ್ಕೆ ರಕ್ಷಣೆಯನ್ನು ಕೊಡಬೇಕು ಕಾವಲು ಹಾಕಬೇಕು ಎಲ್ಲ ಆ ಸುತ್ತಮುತ್ತದ ಜಾಗಗಳನ್ನು ಸೀಸ್ ಮಾಡಬೇಕು ಚಿನ್ನಯನನ್ನು ಎದುರಿಸಿ ಯಾರು ಯಾರು ಈ ಪ್ರಮದ ಮಾಡಿದ್ದಾರೋ ಯಾವ ರಾಜ್ಯಕ್ಕೆ ವ್ಯಕ್ತಿ ಇದ್ದಾನೆ ಅದರಲ್ಲಿ ಯಾರು ಅಂತ ಗೊತ್ತಿದೆ ನಮಗೆ ಐ ಟಿ ಅವರು ತನಿಖೆ ಮಾಡಿ ಮಾನ್ಯ ಸಿದ್ದರಾಮಯ್ಯನವರಿಗೆ ರಿಪೋರ್ಟ್ ಮಾಡಬೇಕು ಯಾರು ಅದನ್ನು ಅಂತ ಅದೇ ಕಾಂಗ್ರೆಸ್ನ ವ್ಯಕ್ತಿ ಅವನು ಖಂಡಿತ ಅದು ಯಾರು ಎದುರಿಸಿದ್ದು ಚಿನ್ನಯ್ಯನನ್ನು ಎಸ್ ಐ ಟಿಯ ತನಿಖೆ ಒಳಗೆ ಇರುವಾಗೆ ಯಾರು ಎದುರಿಸಿದ್ದು ಮೇಲಾಧಿಕಾರಿಗಳು ಸರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದರ ಒಳಗೆ ಇರುವಂತವರು ಇವತ್ತು ಕೆಟ್ಟ ಕೆಲಸವನ್ನು ಮಾಡ್ತಾ ಇದ್ದಾರೆ ಎಸ್ ಐ ಟಿಯ ಮುಖ್ಯಸ್ಥರಾದ ಪ್ರಣಾವಿ ಅವರಿಗೆ ಆ ನಾಲ್ಕು ಐ ಪಿ ಎಸ್ ಅಧಿಕಾರಿಗಳಿಗೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ ನಿಮ್ಮ ಕೆಳಗಿನ ಸರದ ಅಧಿಕಾರಿಗಳನ್ನು ಬಂದೋಬಸ್ತಲ್ಲಿ ಇಡಿ ಬಂದವರನ್ನು ಸಾಕ್ಷಿಗಳನ್ನು ಎದುರಿಸುವುದು ಬೆದರಿಸುವುದು ಮಾಡಿದ್ರೆ ಮುಂದಿನ ದಿನದಲ್ಲಿ ಅನಾಹುತ ಕಟ್ಟಿಟ್ಟ ಬುತ್ತಿ ಮಾಡಿ ತನಿಖೆ ಮಾಡಿ ನಿಮ್ಮ ತನಿಖೆಗೆ ನಾವು ಹನ್ನೆರಡು ಗಂಟೆಗೆ ನೋಡಿ ಉದಾಹರಣೆಗೆ ಮೊನ್ನೆ ಯಾನೋ ಆ ಚಿನ್ನಯ್ಯನನ್ನು ನಮ್ಮ ಮನೆಯಲ್ಲಿ ಇಡ್ಲಿಕ್ಕೆ ಅಂತ ಅವಕಾಶವನ್ನು ಕೊಟ್ಟಿದ್ದೇವೆ ಇಲ್ಲಿ ಇಲ್ಲಿ ರಕ್ಷಣೆಗೆ ಆಗುದಿಲ್ಲ ಅಂತ ಹೇಳಿ ಅವನು ಯಾವಾಗ ಸಾಕ್ಷಿ ಇದ್ದಾಗ ಸಾಕ್ಷಿ ಇದ್ದಾಗ ಅದಕ್ಕೋಸ್ಕರ ಎಲ್ಲ ನನ್ನ ಮನೆಯನ್ನು ಜಾಲಾಡಿದಿರಿ ನಮ್ಮ ಟಾಯ್ಲೆಟ್ ಬಾತ್ರೂಮು ಅಡಿಗೆ ಕೋಣೆ ದೇವರ ಕೋಣೆ ನಮ್ಮ ಬೆಡ್ರೂಮು ಕಬಾಟುಗಳು ನಮ್ಮ ದಾಖಲೆಗಳನ್ನು ಯಾವುದನ್ನು ಇಂಚಿ ಇಂಚು ಬಿಡಲಿಲ್ಲ ನೀವು ಸಂತೋಷ ನಮಗೆ ಅದೇ ರೀತಿಯ ಅತ್ಯಾಚಾರಿಯ ಗ್ಯಾಂಗ್ಗಳನ್ನು ಕೂಡ ತನಿಖೆ ಮಾಡಬೇಕಲ್ಲ ಇಂಚಿಂಚಾಗಿ ನಿರಂತರವಾಗಿ ಹದಿನೇಳು ಗಂಟೆಗಳ ಕಾಲ ಸತತವಾಗಿ ಹದಿನೇಳು ಗಂಟೆ ಕಾಲ ನೀವು ನಮ್ಮ ಮನೆಯನ್ನು ತಲಸು ಮಾಡಿದ್ರಲ್ಲ ನನಗೆ ಹೆಮ್ಮೆ ಇದೆ ನಾವು ಅದನ್ನು ವಾಪಸ್ ಮಾಡುವುದಿಲ್ಲ ಯಾಕಂತ ಹೇಳಿದ್ರೆ ನಾವು ಸತ್ಯಕ್ಕೋಸ್ಕರ ಧರ್ಮಕ್ಕೋಸ್ಕರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವಂಥವ್ರು ಅದಕ್ಕೋಸ್ಕರ ನಾನು ಮಾತಾಡಲಿಲ್ಲ ವಾಪಸ್ ಮಾಡಲಿಲ್ಲ ಮಾಡಿ ತನಿಖೆ ಮಾಡಿ ಇದೇ ರೀತಿಯ ತನಿಖೆಯನ್ನು ಮುಂದಿನ ದಿನಗಳಲ್ಲಿ ನಮ್ಮ ಆರೋಪ ಇರುವವರ ಮೇಲೂ ಕೂಡ ಆದಷ್ಟು ಬೇಗ ಮಾಡಲಿಕ್ಕೆ ತಯಾರಾಗಿ ತಯಾರಾಗಿ ಅವನು ರವೀಶ್ ಕುತಂತ್ರಿ ಅಂತ ಒಬ್ಬ ಮಾತಾಡ್ತಿದ್ದ ಅವನು ಯಾವುದೋ ದೇವಸ್ಥಾನದ ತಂತ್ರಿ ಅಂತೆ ತಂತ್ರಿ ಅಲ್ಲ ಅವನು ಕುತಂತ್ರಿ ಅವನು ಅವನು ತಂತ್ರಿ ಆಗ್ಲಿಕ್ಕೆ ಸಾಧ್ಯನಿಲ್ಲ ಯಾವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವನೊಬ್ಬ ಹಿಂದೂ ಅಲ್ಲ ಅಂತ ಹೇಳ್ತಾನ ಅವನೊಬ್ಬ ನಾಲೈಕ್ ಅವನಿಗೆ ನಾವು ಕೇಳ್ಬೇಕು ನಿನ್ನ ಅಪ್ಪ ಯಾರು ಅಂತ ಹೇಳಿ ನಾವು ಕೇಳ್ಬೇಕು ಅವನಿಗೆ ನಿನ್ನ ಅಪ್ಪ ಯಾರು ಅಂತ ಹೇಳಿ ಯಾರಿಗೆ ಹುಟ್ಟಿದ್ಯಾ ನೀನು ಅಂತ ಹೇಳಿ ನಾವು ಕೇಳುದಿಲ್ಲ ಅದನ್ನು ಕೇಳುವುದಿಲ್ಲ ಹಿಂದೂ ಧರ್ಮ ನಮಗೆ ಒಂದು ಪಾಠವನ್ನು ಕೊಟ್ಟಿದೆ ಅದಕ್ಕೆ ಕೇಳುದಿಲ್ಲ ನೀನು ಬ್ರಾಹ್ಮಣನಾಗಿ ಬ್ರಾಹ್ಮಣನಾಗಿ ಇದ್ರೆ ಒಳ್ಳೇದು ನೀನು ಅದಕ್ಕಿಂತ ಕೆಳಗೆ ಇಳಿಬೇಡ ನೀನು ನಿನ್ನ ತನವನ್ನು ಉಳಿಸ್ಕೊ ನೀನು ನೀನು ಏನೇನ್ ಮಾಡ್ತೀನಿ ಅಂತ ಗೊತ್ತಿದೆ ನನಗೆ ಏನೇನು ಮಾಡಿದ್ಯಾ ಏನೇನು ಮಾಡ್ತಾ ಇದೀಯ ಆ ಅಣ್ಣಪ್ಪ ನಿನ್ನೇ ಮುಗಿಸಿ ಬಿಡ್ತಾನೆ ಅದು ನೀನು ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರು ಖಂಡಿತ ಇದರಲ್ಲಿ ಯಾರು ಯಾರು ಅತ್ಯಾಚಾರಿಗಳ ಅನಾಚಾರಿಗಳ ಜೊತೆ ಸೇರ್ಕೊಳ್ತಾರ ಯಾರನ್ನು ಕೂಡ ಬಿಡುವುದಿಲ್ಲ ಇದು ಸತ್ಯ ಇಷ್ಟು ದೊಡ್ಡ ಕೇಸು ಯಾವುದೇ ಪೊಲೀಸ್ ಆಫೀಸರಿಗೆ ಇಲ್ಲ ಇನ್ನು ಮುಂದೆ ಸಿಗ್ಲಿಕ್ಕಿಲ್ಲ ಹಿಂದೆ ಸಿಕ್ಕಿರ್ಲಿಲ್ಲ ಮುಂದೆ ಸಿಗುವುದಿಲ್ಲ ಈ ಒಂದು ಕೇಸನ್ನು ನೀವು ಕರೆಕ್ಟ್ ಆಗಿ ಸಮಾಜಕ್ಕೆ ಧರ್ಮ ಪ್ರಕಾರವಾಗಿ ನ್ಯಾಯ ಪ್ರಕಾರವಾಗಿ ಸತ್ಯ ಪ್ರಕಾರವಾಗಿ ಸಮಾಜಕ್ಕೆ ಸಾರ್ವಜನಿಕರಿಗೆ ನ್ಯಾಯವನ್ನು ಒದಗಿಸಿದ್ರೆ ನಿಮ್ಮ ಆ ಎಸ್ ಐ ಟೀಮಿನ ಸಿದ್ದರಾಮಯ್ಯ ಸರ್ಕಾರದ ಹೆಸರು ಅಜರಾಮರವಾಗಿ